ರಾಯಬಾಗ ಪೊಲೀಸ್ ಠಾಣೆಯ ಸಿಪಿಐ ಬಿಎಸ್ ಮಂಟೂರ ವಿರುದ್ಧ ವಕೀಲರಿಂದ ಪ್ರತಿಭಟಿಸಲಾಯಿತು. ರಾಯಬಾಗ ತಾಲೂಕಿನ ಖಟಕಬಾವಿ ಗ್ರಾಮದ ವಕೀಲ ಸಂಘದ ಸದಸ್ಯರಾದ ಬಿಎಸ್ ಪಾಟೀಲರ ಮೇಲೆ ಅದೇ ಗ್ರಾಮದ ವ್ಯಕ್ತಿ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಜರುಗಿದೆ. ವಕೀಲರು ರಾಯಬಾಗ ಠಾಣೆಯಲ್ಲಿ ವ್ಯಕ್ತಿ ಮೇಲೆ ಕೇಸು ದಾಖಲಿಸಿ ಎಂದು ವಕೀಲರು ಹೋದಾಗ ಎಲ್ಲರನ್ನ ಠಾಣೆಯಲ್ಲಿ ಕಾಯಿಸಿ ರಾತ್ರಿ 12 ಗಂಟೆ ಸುಮಾರಿಗೆ ಕೇಸು ದಾಖಲಿಸದೇ ಇರುವುದು ಮತ್ತು ವ್ಯಕ್ತಿ ಪರವಾಗಿ ಯಾವುದನ್ನ ವಿಚಾರಿಸದೆ ಹಲ್ಲೆಗೆ ಒಳಗಾದ ವ್ಯಕ್ತಿ ಮೇಲೆ ಅಟ್ರಾಸಿಟಿ ಕೇಸ ದಾಖಲೆ ಮಾಡಿದ್ದಾರೆ ಎಂದು ದೂರಿದ್ದಾರೆ. ಸಿಪಿಐ ಬಿಎಸ್ ಮಂಟೂರ ನಡವಳಿಕೆ ಖಂಡಿಸಿ ಇಂದು ರಾಯಬಾಗ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷ, ಪದಾಧಿಕಾರಿಗಳು ಸೇರಿದಂತೆ ತಾಲೂಕಿನ ಎಲ್ಲ ವಕೀಲರು ಪಟ್ಟಣದ ಅಬಾಜಿ ವೃತ್ತದಲ್ಲಿ ಕೆಲಕಾಲ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ರಾಯಬಾಗ ತಹಶೀಲ್ದಾರ ಸುರೇಶ ಮುಂಜೆ ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದಂತೆ ಪ್ರತಿಭಟನಾಕಾರರು ನಮ್ಮನ್ನ ಠಾಣೆಯಲ್ಲಿ ಕಾಯಿಸಿ ಕೇಸು ದಾಖಲಿಸಿದ ಸಿಪಿಐ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು, ನಮ್ಮ ವಕೀಲರ ಮೇಲೆ ದಾಖಲಿಸಿದ ಕೇಸುಗಳನ್ನು ರದ್ದು ಮಾಡಬೇಕು, ಇಲ್ಲವಾದಲ್ಲಿ ನಾವು ರಾಜ್ಯಾದ್ಯಂತ ವಕೀಲರ ಸಂಘದಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ರಾಯಬಾಗ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿ, ಗೃಹ ಸಚಿವರಿಗೆ ಹಾಗೂ ಬೆಳಗಾವಿ ಎಸ್ಪಿ ಇವರಿಗೆ ವಕೀಲರು ಮನವಿ ಸಲ್ಲಿಸಿದರು.
ನಮ್ಮ ವಕೀಲರಿಗೆ, ವಕೀಲ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು. ಯಾಕಂದ್ರೆ ಜನರ ಮಧ್ಯೆ ಇರೋರು ವಕೀಲರು. ಯಾರಾದ್ರೂ ತೊಂದರೆ ಆದ್ರೆ ಮೊದಲು ಪಂಕ್ತಿಯಲ್ಲಿ ಬಂದು ನಿಲ್ಲೋರು ವಕೀಲರು. ವಕೀಲರೇ ಅನ್ಯಾಯ ಆದ್ರೆ ಯಾರ ಹತ್ರ ಹೋಗ್ಬೇಕು? ನಾವು ರಸ್ತೆ ಇಳಿಬೇಕಾಗತ್ತ. ಈ ಪ್ರತಿಭಟನೆಯನ್ನು ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ಹೋಮ್ ಮಿನಿಸ್ಟರ್ ಅವರಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಸಿಎಂ ಅವರಿಗೆ, ಲಾ ಮಿನಿಸ್ಟರ್ ಅವರಿಗೆ, SP ಅವರಿಗೆ, ಡಿವೈಎಸ್ಪಿ ಅವರಿಗೆ, ಎಸಿ ಅವರಿಗೆ ಪ್ರತಿಭಟನೆ ಮನವಿನ ಕಳಿಸ್ತಾ ಇದ್ದೀವಿ. ಈ ಮನವಿಯನ್ನ ಎಲ್ಲರೂ ಸ್ವೀಕಾರ ಮಾಡಿ ನಮ್ಗ ಪ್ರತಿಭಟನೆಗೆ ಸಹಕಾರ ಮಾಡಿದಂತ ಎಲ್ಲ ಜನಸಾಮಾನ್ಯರಿಗೂ ನಮಸ್ಕರಿಸುತ್ತಾ ಈ ಪ್ರತಿಭಟನೆಯನ್ನು ಇವತ್ತು ನಾವು ಇಲ್ಲಿ ಮುಕ್ತಾಯ ಮಾಡಿ ನಾಳೆ ವಕೀಲ ಸಂಘದಲ್ಲಿ ಮತ್ತೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಿದ್ದೀವಿ. ತಾವು ಎಲ್ಲರೂ ಸಹಕಾರ ಮಾಡ್ಬೇಕಂತೇಳಿ, ನಮಗೆ ನ್ಯಾಯ ಸಿಗುವವರೆಗೆ ಈ ಹೋರಾಟನ ನಾವು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ನಮ್ಮ ಪ್ರತಿಭಟನೆ ಕುರಿತು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸೋದಕ್ಕೆ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹಿರಿಯ ನ್ಯಾಯವಾದಿಗಳು, ಕಿರಿಯ ನ್ಯಾಯವಾದಿಗಳು, ಜನಸಾಮಾನ್ಯರಿಗೂ ನಮಸ್ಕರಿಸುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್.